Hi friends, welcome to my mini vlog. ಇವತ್ತಿನ ವ್ಲಾಗ್ ಏನಂದರೆ, ನಿನ್ನೆ ಯುಗಾದಿ ಹಬ್ಬ ಆಯಿತು, ಇವತ್ತು ಚಂದ್ರನ ದರ್ಶನ ಮಾಡಬೇಕು ಅಂತ ಎಲ್ಲರೂ ಸಂಜೆ 6 ಗಂಟೆ 6:30ಗೆ ಹೋಗಿ ಕುತ್ಕೊಂಡ್ವಿ. ನಾವಷ್ಟೇ ಅಲ್ಲ ನೋಡಿ, ಸುತ್ತ ಎಲ್ಲರೂ ಕೂಡ ಹಾಗೆ ಬಿಲ್ಡಿಂಗ್ ಮೇಲ್ಗಡೆ ಹೋಗಿ ಹೋಗಿ ಕಾಣ್ತಾರೆ ಚಂದ್ರ ಅಂತ ವೆಯ್ಟ್ ಮಾಡಿದ್ವಿ. ಫೈನಲ್ಲಾಗಿ ನಾವು 6 ಗಂಟೆ ಹೋದರೆ 7 ಗಂಟೆ ಅಷ್ಟರಲ್ಲಿ ಚಂದ್ರ ಕಾಣ್ತು. ಅಂದರೆ ತುಂಬ ಮೋಡ ಇದ್ದಿದ್ದ ಕಾರಣ ಸ್ವಲ್ಪ ಲೈಟಾಗಿ ಕಾಣ್ತಾಯಿತ್ತು. ಆದ್ರೂ ಬಿಟ್ಟು ಬಿಡದೇ ನೋಡಲೇಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರನೇ ನೋಡೋಣ ಅಂತ ಎಲ್ಲರೂ ಕೂಡ ನೋಡಿದ್ವಿ. ಆಮೇಲೆ ತುಂಬ ಮೋಡ ಬಂದು ಫುಲ್ಲು ಚಂದ್ರ ಕಾಣ್ತಾನೇ ಇರಲಿಲ್ಲ. ಆದರೆ ಯಾಕೆ ಚಂದ್ರನ ದರ್ಶನ ಮಾಡಬೇಕು? ಹಾಗೆಯೇ ನಾನು ಸುಮಾರು ಅಂದರೆ ಒಂದಿಬ್ಬರು ಕೇಳಿದೆ, ಅಜ್ಜಿ ಮತ್ತು ಒಬ್ಬ ಆಂಟಿ ಕೇಳಿದೆ. ಒಬ್ಬರು ಒಂದೊಂದು ಥರ, ಒಬ್ಬರು ಒಂದೊಂದು ಥರ ಹೇಳಿದ್ರು. ಆದರೆ ಯಾಕೆ ಚಂದ್ರನ ದರ್ಶನ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೀವೆಲ್ಲರೂ ಯಾರು ಚಂದ್ರನ ದರ್ಶನ ಮಾಡಿದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ subscribe to my channel. Thank you.